ಇದು ಹಾಸನಕ್ಕೆ ಸಂಬಂಧಪಟ್ಟಂತಹ ಗ್ಯಾರಂಟಿ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್. ಆಹಾರ ಸುರಕ್ಷತೆಯ ಬಗ್ಗೆ ನ್ಯೂಸ್ ಬ್ರೇಕ್ ಮಾಡಿದ್ದಂತಹ guarantee news ವರದಿ ಬಿತ್ತರಿಸಿದ ಇಪ್ಪತ್ನಾಲ್ಕು ಗಂಟೆಗಳ ಒಳಗೆ ಫುಡ್ ಸ್ಟ್ರೀಟ್ ಫುಲ್ ತಲಾಶ್. Guarantee News ವರದಿ ಬೆನ್ನಲ್ಲೇ ಆಹಾರ ಸುರಕ್ಷತಾ ಅಧಿಕಾರಿ ಅಲರ್ಟ್ ಆಗಿದ್ರು. ಫುಡ್ ಸ್ಟ್ರೀಟ್ನಲ್ಲಿ ತಯಾರಾಗೋ ಆಹಾರಗಳ ಪರಿಶೀಲನೆಯನ್ನ ಮಾಡಲಾಗ್ತಾ ಇದೆ. ಮೈಸೂರಿನ ಲ್ಯಾಬ್ಗೆ ಸ್ಯಾಂಪಲ್ ಅನ್ನ ಕಳುಹಿಸಿದ್ದಾರೆ ಆಹಾರ ಇಲಾಖೆಯ ಅಧಿಕಾರಿಗಳು. ಅಡುಗೆಗೆ ಬಳಕೆ ಮಾಡುವಂತಹ ಎಣ್ಣೆಯ ಮೇಲೆ ನಿಗಾವನ್ನ ವಹಿಸಿದ್ದಾರೆ ಎಸ್ಎಫ್ಒ ಅಡಬಸವೇಗೌಡ ನೇತೃತ್ವದಲ್ಲಿ ನಗರದ ಸಹ್ಯಾದ್ರಿ ಸರ್ಕಲ್ನಲ್ಲಿ ಇರುವಂತಹ ಫುಡ್ ಸ್ಟ್ರೀಟ್ ಆಹಾರ ಚೆಕ್ ಮಾಡಿದ ನಂತರ ಗ್ಯಾರಂಟಿ ನ್ಯೂಸ್ಗೆ ಅಡಬಸವೇಗೌಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕೆಲವೊಂದು ಅಂಗಡಿಗಳಿಂದ ಆಹಾರ ಸ್ಯಾಂಪಲ್ ಅನ್ನ ತೆಗೆದುಕೊಂಡಿದ್ದೇವೆ, ಆಹಾರ ಸುರಕ್ಷಿತ ಇಲ್ಲದೆ ಇದ್ರೆ ಅಂಥವರ ಮೇಲೆ ಕ್ರಮವನ್ನ ತೆಗೆದುಕೊಳ್ತೇವೆ, ಕೇಸನ್ನ ದಾಖಲು ಮಾಡ್ತೇವೆ ಅಂತ ಹೇಳಿ ಗ್ಯಾರಂಟಿ ನ್ಯೂಸ್ಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆಹಾರ ಸುರಕ್ಷತೆಯ ಬಗ್ಗೆ guarantee news ಸುದ್ದಿ ಬಿತ್ತರವನ್ನ ಮಾಡಿತ್ತು. Guarantee News ಬಿತ್ತರಿಸಿದ ಬೆನ್ನಲ್ಲೇ ಸುದ್ದಿ ಬಿತ್ತರ ಬಿತ್ತರ ಮಾಡಿ ಇಪ್ಪತ್ನಾಲ್ಕು ಗಂಟೆಗಳು ಕೂಡ ಆಗಿಲ್ಲ, ಅಷ್ಟರಲ್ಲಾಗ್ಲೇ ಫುಡ್ ಸ್ಟ್ರೀಟ್ ಫುಲ್ ತಲಾಶ್ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ದೃಶ್ಯವನ್ನ ಕೂಡ ಗಮನಿಸ್ತಾ ಇದ್ರಿ. ಸ್ಯಾಂಪಲ್ಸ್ ಗಳನ್ನ ಕೂಡ ಕಲೆ ಹಾಕ್ತಾ ಇದ್ದಾರೆ. ಯಾವ ರೀತಿಯಾದಂತಹ ಆಹಾರ ಪೂರೈಕೆ ಆಗ್ತಾ ಇದೆ ಗ್ರಾಹಕರಿಗೆ, ಮತ್ತೆ ಯಾವ ರೀತಿಯಾದಂತಹ ತರಕಾರಿಗಳನ್ನ ಬಳಕೆ ಮಾಡ್ತಾ ಇದ್ದಾರೆ, ಮತ್ತೆ ಯಾವ ರೀತಿಯಾಗಿ ಶುಚಿತ್ವವಾಗಿ ಇಟ್ಕೊಂಡಿದ್ದಾರಾ ಇಲ್ವಾ ಅಡುಗೆ ಮನೆಯನ್ನ ಅನ್ನೋದನ್ನ ಪರೀಕ್ಷೆ ಮಾಡ್ತಾ ಇದ್ದಾರೆ. ಅದರ ಜೊತೆ ಜೊತೆಗೆ ಆಯಿಲ್ ಯಾವ ರೀತಿಯಾಗಿ ಯಾವ ರೀತಿಯಾದಂತಹ ಎಣ್ಣೆಯನ್ನ ಬಳಕೆ ಮಾಡ್ತಾ ಇದ್ದಾರೆ ಅಡುಗೆಗೆ, ಮತ್ತೆ ತುಪ್ಪ ಬಳಕೆ ಮಾಡ್ತಾ ಇದ್ದಾರೆ, ಎಲ್ಲವನ್ನೂ ಕೂಡ ಪರಿಶೀಲನೆ ಮಾಡೋದಕ್ಕೆ ಅಂತ ಹೇಳಿ ಸ್ಯಾಂಪಲ್ಸ್ ಗಳನ್ನ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ಈ ಫುಡ್ ಸ್ಟ್ರೀಟ್ ನಲ್ಲಿ ಆಹಾರ ಸರಿ ಇಲ್ಲ ಅನ್ನುವಂತಹ ಗಂಭೀರ ಆರೋಪಗಳು ಕೂಡ ಕೇಳಿ ಬಂದಿತ್ತು. ಮತ್ತೆ ಸರಿಯಾದ ಶುಚಿತ್ವ ಇಲ್ಲ, ಸರಿಯಾದ ಎಣ್ಣೆಯನ್ನ ಬಳಕೆ ಮಾಡ್ತಾ ಇರ್ಲಿಲ್ಲ, ಪದೇ ಪದೇ ಬೆಳೆ ಬಳಕೆ ಮಾಡಿದಂತಹ ಎಣ್ಣೆಯನ್ನೇ ಯೂಸ್ ಮಾಡ್ತಾ ಇದ್ರು ಅನ್ನುವಂತಹ ಗಂಭೀರ ಆರೋಪ ಕೇಳಿ ಬಂದಿತ್ತು. ಗಂಭೀರ ಆರೋಪ ಕೇಳಿಬಂದ ಬೆನ್ನಲ್ಲೇ guarantee news ಸುದ್ದಿ ಬಿತ್ತರ ಮಾಡಿತ್ತು.
ಆಹಾರ ಅಧಿಕಾರಿಯಾದಂತಹ ಅಡಬಸವೇಗೌಡರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಈಗಾಗಲೇ ಏನು ಹಾಸನ ಜಿಲ್ಲೆಯಲ್ಲಿ ಹೃದಯಾಘಾತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲೋ ಒಂದ್ ಕಡೆ ವೈದ್ಯರು ಜಂಕ್ ಫುಡ್ ಮತ್ತೆ ಫುಡ್ ಸ್ಟ್ರೀಟ್ನಲ್ಲಿ ತಯಾರಾಗುವಂತಹ ಕಳಪೆ ಗುಣಮಟ್ಟದ ಆಹಾರ ಎಲ್ಲೋ ಒಂದ್ ಕಡೆ ಕಾರಣ ಅನ್ನೋ ಮಾತನ್ನು ಕೂಡ ಹೇಳಿದರು. ಅದರಂತೆ ಗ್ಯಾರಂಟಿನೂ ಸುದ್ದಿ ಬಿತ್ತರ ಮಾಡಿತ್ತು. ತಾವು ಕೂಡ ಈಗ ಇವತ್ತು ಈ ಏನು ಫುಡ್ ಸ್ಟ್ರೀಟ್ಗೆ ಗುಣಮಟ್ಟದ ಆಹಾರವನ್ನ ಸುರಕ್ಷತೆಯನ್ನ ಪರೀಕ್ಷೆ ಮಾಡಕ್ ಬಂದಿರೋ ಅಂಥದ್ದು. ಯಾವ ಅಂಗಡಿಗಳಲ್ಲಿ ಅಂದ್ರೆ ಎಷ್ಟು ಜನ ಬಂದಿದ್ದೀರಿ, ಯಾವ ರೀತಿಯಲ್ಲಿ ತಾವು ಸುರಕ್ಷತೆಯನ್ನ ಮಾನದಂಡವನ್ನ ಇಟ್ಟುಕೊಂಡು ಇಲ್ಲಿ ಆ ದಂಡವನ್ನ ಹಾಕುವಂಥದ್ದು ಅಥವಾ ಪರೀಕ್ಷೆ ಮಾಡೋ ಅಂಥದ್ದು?
ನಾನು ಎಚ್ ಎಂ ಅಡಬಸವೇಗೌಡ ಅಂತ ಆಹಾರ ಸುರಕ್ಷತಾಧಿಕಾರಿ ಹಾಸನರವರು. ನಾವು ನಮ್ಮ ಸಿಬ್ಬಂದಿಯವರೆಲ್ಲ ಹಾಜರಾಗಿದ್ದೀವಿ. ನಾವು ಆಹಾರ ಸುರಕ್ಷತಾ ಆ ಅನುಮಾನಾಸ್ಪದಂಥ ಆಹಾರ ಮಾದರಿಗಳನ್ನು ಫುಡ್ ಸ್ಟ್ರೀಟ್ಗಳಲ್ಲಿ ಮತ್ತು ರಿಟೈಲರ್ಸ್ಗಳಲ್ಲಿ, ಡಿಸ್ಟ್ರಿಬ್ಯೂಟರ್ಗಳಲ್ಲಿ ಮತ್ತು ಮ್ಯಾನುಫ್ಯಾಕ್ಚರರ್ಗಳಲ್ಲಿ ನಮ್ಮ ಮೇಲಾಧಿಕಾರಿಗಳ ನಿರ್ದೇಶನದಂತೆ ನಾವು ಆಹಾರ ಮಾದರಿಯನ್ನು ಸಂಗ್ರಹಿಸಿ ವಿಭಾಗೀಯ ವಿಶ್ಲೇಷಕರ ಕಚೇರಿ ಮೈಸೂರವರಿಗೆ ನಾವು ರವಾನಿಸಿ ಪಾರ್ಸಲ್ ಮಾಡ್ತೀವಿ. ಅದರಲ್ಲಿ ಏನಾದರೂ ಕೂಡ ಸಬ್ಸ್ಟ್ಯಾಂಡರ್ಡು ಮತ್ತು ಅಸುರಕ್ಷಿತ ಅಂತ ಪ್ರಕರಣಗಳು ವರದಿ ಆದರೆ ನಾವು ಪ್ರ ಅಲ್ಲಿ ನ್ಯಾಯಾಲಯದಲ್ಲಿ ಮತ್ತು ಎ ಡಿ ಸಿ ಪ್ರ ನ್ಯಾಯಾಲಯದಲ್ಲಿ ಪ್ರಕರಣವನ್ನು ದಾಖಲಿಸ್ತೀವಿ. ಯಾವುದು ಅಸುರಕ್ಷಿತ ಅಂತ ಬಂದಿರ್ತದೋ ಅಂಥವನ್ನು ಜಿಲ್ಲಾ ಮಟ್ಟದಲ್ಲಿ ಅಥವಾ ಆ ತಾಲೂಕು ಮಟ್ಟದ ಜೆ ಎಮ್ ಎಫ್ ಸಿ ನ್ಯಾಯಾಲಯದಲ್ಲಿ ಪ್ರಕರಣವನ್ನು ದಾಖಲಿಸ್ತೀವಿ ಅಸುರಕ್ಷಿತ ಅಂತ ಅಂದಾಗ. ಸಬ್ಸ್ಟ್ಯಾಂಡರ್ಡ್ ಅಂತ ಬಂದಂಥ ಸಂದರ್ಭದಲ್ಲಿ ನಾವು ಅಪರ ಜಿಲ್ಲಾಧಿಕಾರಿಗಳು ಹಾಸನರವರಲ್ಲಿ ಪ್ರಕರಣವನ್ನು ದಾಖಲಿಸ್ತೀವಿ. ಈಗಾಗಲೇ ಈ ಥರ ವರದಿಗಳು ನಾವು ಪ್ರತಿ ತಿಂಗಳು ಕೂಡ ಒಂದು ಎಪ್ಪತ್ತರಿಂದ ಎಂಬತ್ತು ಸ್ಯಾಂಪಲ್ ಆಹಾರ ಮಾದರಿಗಳನ್ನು ಜಿಲ್ಲೆ ಜಿಲ್ಲೆಯಾದ್ಯಂತ ಆಹಾರ ಮಾದರಿಗಳನ್ನು ಸಂಗ್ರಹಿಸಿರ್ತೀವಿ. ಅದರಲ್ಲಿ ಈ ಥರ ಸಬ್ಸ್ಟ್ಯಾಂಡರ್ಡ್ ಅಸುರಕ್ಷಿತದಿಂದ ವರದಿಯಾದವನ್ನ ಪ್ರಕರಣಗಳು ದಾಖಲಿಸಿರ್ತೀವಿ. ಜೆ ಎಮ್ ಎಫ್ ಸಿನಲ್ಲಿ ಈಗಾಗಲೇ ಹದಿನೈದು ಪ್ರಕರಣಗಳು ವಿಚಾರಣಾ ಹಂತದಲ್ಲಿದ್ದೇವೆ. ನಾವು ಅಪರ ಜಿಲ್ಲಾಧಿಕಾರಿಗಳ ನ್ಯಾಯಾಲಯದಲ್ಲಿ ನಲವತ್ತೆಂಟು ಪ್ರಕರಣಗಳು ದಾಖಲಿಸಿದ್ದು, ಹದಿನಾರು ಪ್ರಕರಣಗಳು ಪೆಂಡಿಂಗ್ ಇದೆ, ಮೂವತ್ತೆರಡು ಪ್ರಕರಣಗಳು ಕ್ಲೋಸ್ ಆಗಿದೆ. ಅದಕ್ಕೆ ದಂಡವನ್ನು ವಿಧಿಸಿದರೆ ದಂಡವನ್ನು ಮಾಡ್ತಾ ಇದ್ದಾರೆ. ಇದನ್ನು ನಾವು ನಿರಂತರವಾಗಿ ಆಹಾರ ಮಾದರಿಯನ್ನು ಸಂಗ್ರಹಿಸುವುದು ಮತ್ತು ವಿಶ್ಲೇಷಣೆ ಕಳಿಸುವಂಥದ್ದು ನಿರಂತರವಾಗಿ ನಡೀತಾ.